ಡಿಸೆಂಬರ್ 4ರಂದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಕಾಡಾನೆ ಸೆರೆ ಕಾರ್ಯಾಚರಣೆ ವೇಳೆ ಮದಗಜದೊಂದಿಗೆ ಕಾದಾಡಿ ವೀರಮರಣವನ್ನಪ್ಪಿದ್ದ ಕ್ಯಾಪ್ಟನ್ ಅರ್ಜುನನ ಸಮಾಧಿ ಸ್ಥಳಕ್ಕೆ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಬೆಳಗಾವಿ ಅಧಿವೇಶನದಲ್ಲಿದ್ದ ಕಾರಣ ಅರ್ಜುನ ಸಾವನ್ನಪ್ಪಿದ ವೇಳೆ ಬರಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಇಂದು ತಮ್ಮ ಕಾರ್ಯಕರ್ತರೊಂದಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಅರ್ಜುನನ ಸ್ಮಾರಕ ನಿರ್ಮಾಣ ಸಂಬಂಧ ಈಗಾಗಲೇ ಸಂಬಂಧಪಟ್ಟ ಸಚಿವರ ಜೊತೆ ಚರ್ಚೆ ನಡೆಸಿದ್ದು, ಅತಿ ಶೀಘ್ರದಲ್ಲೇ ಸ್ಮಾರಕ ನಿರ್ಮಾಣ ಕಾರ್ಯ ಆರಂಭವಾಗಲಿದೆ. ಪ್ರತಿನಿತ್ಯ ಅರ್ಜುನನ ಸಮಾಧಿ ಸ್ಥಳಕ್ಕೆ ನೂರಾರು ಸಾರ್ವಜನಿಕರು ಆಗಮಿಸಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಆದರೆ ಸಮಾಧಿ ಸುತ್ತಮುತ್ತಲೂ ಕಾಡಾನೆಗಳಿರೋದ್ರಿಂದ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಎಚ್ಚರ ವಹಿಸುವಂತೆ ಸೂಚನೆ ನೀಡಿದರು.
ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ನೈವೇದ್ಯಂ ಸಟ್ರ ಸೋಪೇತಂ ನಾನಾಗುಣ ಸಮನ್ವಿತಂ ನೈವೇದ್ಯಂ ಪ್ರತಿಗೃಹ್ಣತ ನೈವೇದ್ಯಂ ವೇದಯಾಮಿ.
ಅರ್ಜುನನ ಸಾವಿಗೀಡಾಗಿರ್ತಕ್ಕಂಥ ಇಡೀ ನಮ್ಮ karnataka ರಾಜ್ಯಕ್ಕೆ ಒಂದು ದೊಡ್ಡ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. 8 ವರ್ಷಗಳ ಕಾಲ ನಮ್ಮ ವಿಶ್ವವಿಖ್ಯಾತ ದಸರಾ ಇದೆ, ಅಂಬಾರಿಯನ್ನು ಹೊತ್ತು ಇಡೀ karnataka ಜನತೆಗೆ ಚಿರಪರಿಚಿತ ಆಗಿತ್ತಂಥ ಅರ್ಜುನ, ನಿಜವಾಗ್ಲೂ ಅರ್ಜುನ ಸಾವು ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಕುಟುಂಬದ ಒಬ್ಬ ಸದಸ್ಯನ ಕಳ್ಕೊಂಡಷ್ಟು ಕೂಡ ನಮಗೂ ಕೂಡ ನೋವಾಗಿದೆ, ಇಡೀ ರಾಜ್ಯದ ಜನತೆಗೆ ನೋವಾಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಘಟನೆಗಳಾಗಬಾರ್ದು ಅಂತಕ್ಕಂಥ ನಾನು ಕೂಡ ಅರಣ್ಯ ಇಲಾಖೆಯವ್ರ ಜೊತೆಗೆ ಚರ್ಚೆಯನ್ನು ಮಾಡಿದ್ದೀನಿ. ಅರಣ್ಯ ಇಲಾಖೆಯವರ ಮುಂದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅವರಿಗೆ ಏನೇನು ಸೌಕರ್ಯಗಳನ್ನ ಬೇಕು ಅವೆಲ್ಲವನ್ನು ಕೂಡ ಇಟ್ಕೊಂಡು ಅಡ್ವಾನ್ಸ್ಡ್ ಟೀಮ್ನ ಮತ್ತೆ ಇಟ್ಕೊಂಡ್ಬಿಟ್ಟು ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಅರ್ಜುನನ ಈಗ ಸಾವಿಗೆ ಕಾರಣ ಆಗಿದೆ, ಆನೆನ ಹಿಡಿಬೇಕಾದಂಥ ಅನಿವಾರ್ಯತೆ ಇದೆ. ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆನ್ಸಿಂದ ಈ ಡಾಕ್ಟರ್ಗಳು ಮತ್ತು ಅರಣ್ಯ ಇಲಾಖೆಗೆ ಕೂಡ ಒಂದು ಆಘಾತ ಆಗಿದೆ. ಅದರಿಂದ ಅವರು ಕೂಡ ಹೊರಗಡೆ ಬರಬೇಕು. ಆದಷ್ಟು ಶೀಘ್ರವಾಗಿ ಆನೆಯನ್ನು ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾನು ಕೂಡ ಸರ್ಕಾರದಿಂದ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಬೇಕು ಅಂತ ಮನವಿನ ಮಾಡಿದ್ದೆ. ಸರ್ಕಾರದ ಈಶ್ವರ್ ಖಂಡ್ರೆ ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಎಲ್ಲರ ಸಹಕಾರದೊಂದಿಗೆ ಆ ಆನೆಯನ್ನು ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತೇಳಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.